ಕೆರಗೋಡು ಹೋಬಳಿ ಮರಲಿಂಗನ ದೊಡ್ಡಿಯಲ್ಲಿ ಇಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ನೂತನ ಕಟ್ಟಡದ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ರವಿಕುಮಾರ್ ಗಣಿಗ.
ಮಾಡಿ ಮಾಡಿ ಬರ್ಬೇಕಾ?
ಸರ್, ಮೋಹನ್ ಸರ್, ಮುಂದೆ ಬನ್ನಿ ಸ್ವಲ್ಪ.
ಆಯ್ತು, ಓಕೆನಾ?
ಹ್ಮ್.
ಕೊಡಿ.
ಏ, ಫಸ್ಟ್ ಸಾಲ ಹಾಕ್ರಿ.
ಈಗ ಹಾಕಿದೆ ಹತ್ತು ಲಕ್ಷ
ಇರಿ ಇರಿ, ಸಾಲ ಹಾಕ್ಲಿ ಇರಿ.
ಮಾಡ್ಕೊಡಿ.
ಹೋಲಿ ಬಿಡಿ, ಅವ್ರು ಹೇಳ್ಕೊಂಬಿಡಿ. ನಾಗರಾಜಣ್ಣ, ನಾಗರಾಜಣ್ಣ, ನೀ ಹೇಳದ್ ಕೆಲಸ ಫಸ್ಟ್ ಇವರೇ ಮಾಡವ್ರೆ. ಯಾವ ಊರ್ಗಿಲ್ಲ, ನಿಮ್ಮೂರ್ಗೆ ನಿಮ್ ಜೊತೆ ರೋಡ್ ಮಾಡ್ಕೊಟ್ಟವ್ರೆ. ಅದ್ ನಿಮ್ ಮನ್ಸಲ್ಲಿ ಇರ್ಲಿ ಮುಂದೊಂದಿನ.
ಅಣ್ಣನ್ ಬುಟ್ಟಿ ಕೊಡಪ್ಪ.
ಹಾಂ ಸರ್, ಹಂಗೆ ನೋಡಿ, ಹಂಗೆ ನೋಡಿ.
ಕೊಡು ಕೊಡು, ತಗೊಳ್ಳಿ ಅಣ್ಣನ್ ಬುಟ್ಟಿ.
ಅಷ್ಟೇ.
ಹೋಗಿ ಹೋಗಿ ಮೇಡಮ್.
ನೀವು ಹೋಗಿ ಮೇಡಮ್ ಆ ಕಡೆ.
Thank
ಅಲ್ಲೇ ಐತೆ ನೋಡಿ ಮುಂದೆ.
ಹಲೋ, ಇಲ್ಲೇ ರೋಡ್ ಸೈಡ್.
ಕ್ಷೇತ್ರಕ್ಕೆ ಮೂರು ಹೆಲ್ತ್ ಅಂಡ್ ವೆಲ್ನೆಸ್ ಕೇಂದ್ರ ಸ್ಯಾಂಕ್ಷನ್ ಆಗಿದೆ. ಒಂದು ಮರ್ಲಿಂಗನದೊಡ್ಡಿ, ಇನ್ನೊಂದು ರಾಯಶೆಟ್ಟಿಪುರ, ಇನ್ನೊಂದು ಅನಂಗನಹಳ್ಳಿಯಲ್ಲಿ. ಅರವತ್ತೈದು ಲಕ್ಷ ರೂಪಾಯಿ, ಒಟ್ಟು ನೂರ ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ. ಇವತ್ತು ಮರ್ಲಿಂಗನದೊಡ್ಡಿಯಲ್ಲಿ ಪೂಜೆಯನ್ನು ಮಾಡಿದ್ವಿ. ಮತ್ತು ಅದರ ಜೊತೆಗೆ ಹತ್ತು ಲಕ್ಷ ರೂಪಾಯಿ S C P work K R D ಎಲ್ಲಿಂದ ಅದು ಕೂಡ ರಸ್ತೆ ಕಾಮಗಾರಿಯನ್ನು ಮಾಡಿದ್ದೀವಿ. ಒಂದೇ ದಿನ ಇವತ್ತು ಎಪ್ಪತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗೆ ಮರ್ಲಿಂಗನದೊಡ್ಡಿಯಲ್ಲಿ, ಭಾಳ ವರ್ಷಗಳಿಂದ ಮರ್ಲಿಂಗನದೊಡ್ಡಿಯಲ್ಲಿ ಕಾಮಗಾರಿಗಳಾಗಿಲ್ಲ ಅಂತ ಜನ ಸ್ಥಳೀಯರು ಕೇಳ್ತಾಯಿದ್ರು, ಇವತ್ತು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಮಗ್ರವಾಗಿ ಮರ್ಲಿಂಗನದೊಡ್ಡಿಯನ್ನು ಅಭಿವೃದ್ಧಿಯನ್ನು ಮಾಡ್ತೀವಿ.
ಆಯುಷ್ಮಾನ್ ಆರೋಗ್ಯ ಆರೋಗ್ಯ ಮಂದಿರ, ಆಯುಷ್ಮಾನ್ ಆರೋಗ್ಯ ಮಂದಿರ.
ಓಕೆ.